Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಈ ವಿಡಿಯೋನಲ್ಲಿ ನಾನು ನಿಮಗೆ ಎರಡು ದಿವಸದ ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಆಗಿರೋದ್ರಿಂದ ಹೇರ್ಗೆ ಒಂದು ನ್ಯೂಟ್ರಿಷಿಯಸ್ ಒಂದು ಫುಡ್ ಕೊಡಬೇಕು ಅಂತ ಹೇಳಿ ಮೆಂತ್ಯನ ನೆನೆಸಿ ಅದನ್ನ ತುಂಬಾ ತೆಳುವಿಗೆ ಈ ರೀತಿ ಪೇಸ್ಟ್ ಆಗಿ ರುಬ್ಕೊಂಡು ಸೊ ತಲೆಗೆ ಫುಲ್ ಸ್ಕ್ಯಾಲ್ಪ್ ಅಲ್ಲೆಲ್ಲ ಹಚ್ಚಬೇಕಾಗತ್ತೆ. ಇದ್ರದ್ದು ಬೆನಿಫಿಟ್ಸ್ ಏನು ಅಂತ ತಿಳ್ಕೊಂಡ್ರೆ ನೀವು ನೀವು ಕೂಡ ಇದನ್ನ ಅಳವಡಿಸ್ಕೊಳ್ತೀರಾ. ನಾವು ಹೇಗೆ ನಮ್ಮ ಒಂದು ಹೆಲ್ತಿ ಡಯಟ್ ಮೇಂಟೈನ್ ಮಾಡ್ತೀವಿ, ನಮ್ಮ ಹೊಟ್ಟೆನ ಎಷ್ಟು ಚೆನ್ನಾಗಿ ಕಾಪಾಡ್ಕೊಳ್ತೀವಿ, ಅದೇ ತರ ನಾವು ಕೂಡ ನಮ್ಮ ಹೇರ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಇವಾಗ ನೋಡ್ತಿರ್ಬೋದು ನೀವು, ಸಿಲ್ಕಿ ಆಗಿದೆ ಅಂಡ್ ಹೇರ್ ಕೂಡ ಅಷ್ಟೇ ಸಾಫ್ಟ್ ಆಗಿರುತ್ತೆ. ಸೊ ಅದಾದ್ಮೇಲೆ ರಾತ್ರಿ ಆ ಪಪಾಯ ಹಣ್ಣು ತಿಂದ್ಬಿಟ್ಟು ಮಲ್ಕೊಂಡ್ವಿ. ಸೊ ಇದು ಮಂಡೇ ಮಾರ್ನಿಂಗ್ ವ್ಲಾಗ್. ಸೊ ತರಕಾರಿ ಎಲ್ಲ ಖಾಲಿ ಆಗಿದ್ರಿಂದ ನಾನು ಹೋಗಿ ತರಕಾರಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದೆ. ಅಂಡ್ ಇವಾಗ ನಾನು ಬೇಳೆದು ಪಪ್ಪು ಮಾಡ್ಕೊಳ್ತಾ ಇದ್ದೀನಿ, ಅಂದ್ರೆ ದಂಟಿನ ಸೊಪ್ಪು ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಒಂದು ಸಣ್ಣ ಕಪ್ಪಲ್ಲಿ ನಾನು ಎರಡು ಕಪ್ಪಷ್ಟು ಆಗುವಷ್ಟು ಬೇಳೆನ ತಗೊಂಡಿದ್ದೀನಿ. ಬೇಳೆನ ಚೆನ್ನಾಗಿ ವಾಶ್ ಮಾಡಿ ಸ್ವಲ್ಪ ನೀರನ್ನ ಹಾಕೊಂಡಿದ್ದೀನಿ. ಹಾಗೆ ಒಂದು ಎರಡು ಹಸಿಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ಜೀರಿಗೆ ಮತ್ತೆ ಒಂದು ಟೊಮೆಟೊ ಹಾಕಿದ್ರೆ ಸಾಕು. ನೀವು ಹುಣಸೆಹಣ್ಣು ಏನಾದ್ರೂ ಹಾಕ್ತೀರಾ ಅಂದ್ರೆ ಅದನ್ನು ಕೂಡ ಹಾಕೋಬಹುದು. ಬಟ್ ನಾನು ಇಲ್ಲಿ ಹುಣಸೆಹಣ್ಣು ಏನು ಆ್ಯಡ್ ಮಾಡ್ತಿಲ್ಲ. ಹುಣಸೆಹಣ್ಣು ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಅಂಡ್ ಅಚ್ಯುತ್ ಬಂದ್ಬಿಟ್ಟು ನಾನು ಬ್ರೆಡ್ ಟೋಸ್ಟ್ ಮಾಡ್ಕೊಳ್ತೀನಿ ಅಂತ ಬ್ರೆಡ್ ಟೋಸ್ಟ್ ಮಾಡ್ಕೊಳ್ತಾ ಇದ್ದ. ಸೊ ದಂಟಿನ ಸೊಪ್ಪನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿ ತೊಳೆದು ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ನಾನು ಮತ್ತೆ ಇನ್ನೊಂದ್ಸತಿ ಹೆಚ್ಚಾದ್ಮೇಲೆ ಮತ್ತೆ ಇನ್ನೊಂದ್ಸತಿ ನಾನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಹೆಸರು ಬೇಳೆನ ನೆನ್ಸ್ಕೊಳ್ತಾ ಇದ್ದೀನಿ, ಯಾಕಂತಂದ್ರೆ ಮಕ್ಕಳ ಟಿಫಿನ್ ಬಾಕ್ಸ್ಗೂ ಕೂಡ ಒಂದು ಹೆಲ್ತಿ ಆಗಿರುವಂತ ಒಂದು ಬ್ರೇಕ್ಫಾಸ್ಟ್ನ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಹೆಸರು ಬೇಳೆ ನೆನ್ಸ್ಕೊಂಡಿರೋದಕ್ಕೆ ಸ್ವಲ್ಪ ನೀರ್ನ ಹಾಕಿ ಈ ರೀತಿ ಫೈನ್ ಪೇಸ್ಟ್ ಆಗಿ ನಾನು ರುಬ್ಕೊಂಡಿದ್ದೀನಿ. ಈಗ ಇದನ್ನ ನಾನು ಮಿಕ್ಸಿಂಗ್ ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾವು ಕ್ಯಾರೆಟ್ ತುರಿ ಹಾಕ್ಬೋದು, ನಿಮ್ಗೆ ಯಾವ್ದಾದ್ರು ಫೇವ್ರೇಟ್ ಆಗಿರುವಂತ ವೆಜಿಟೇಬಲ್ಸ್ನೆಲ್ಲ ಆ್ಯಡ್ ಮಾಡ್ಬೋದು, ಇನ್ನೂ ತುಂಬಾನೇ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಕ್ಯಾರೆಟ್ ತುರಿ ಹಾಕೊಳ್ತಾ ಇದ್ದೀನಿ, ಸ್ವಲ್ಪ ರುಚಿಗೆ ಉಪ್ಪು, ಆ, ಹಾಗೆ ಖಾರದ ಪುಡಿ ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟೇನೆ ನಾನು ಹಾಕಿರೋದು. ನಿಮ್ಗೆ ಬೇಕಿದ್ರೆ ಆ ಕ್ಯಾಬೇಜು, ಆಲೂಗಡ್ಡೆ, ಈ ರೀತಿ ನಿಮ್ಗೆ ಬೇಕಾಗಿರುವಂತ ವೆಜಿಟೇಬಲ್ಸ್ನು ಕೂಡ ಹಾಕಿ ಆ್ಯಡ್ ಮಾಡ್ಕೋಬೋದು. ಸೊ ಇವಾಗ ನಾನು ಬ್ರೆಡ್ನ ತಗೊಂಡಿದ್ದೀನಿ, ಇದನ್ನ ನಾನು ನಾಲ್ಕು ಪಾರ್ಟಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾಕಂತಂದ್ರೆ ಆ ಇದನ್ನ ಡಿಪ್ ಮಾಡಿ ಆ ಹೆಂಚ್ ತವಾ ಮೇಲೆ ಫ್ರೈ ಮಾಡಬೇಕು. ಸೊ ಅದಕ್ಕೋಸ್ಕರ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಇದನ್ನ ಮಾಡ್ಬೇಕು ಅಂತಂದ್ರೆ ಬೇಕಾದ್ರೆ ಎಗ್ ತಿನ್ನೋರಾದ್ರೆ ಎಗ್ನಲ್ಲೂ ಕೂಡ ಈ ರೀತಿ ಡಿಪ್ ಮಾಡಿ ಕೂಡ ಮಾಡ್ಕೋಬಹುದು, ಇನ್ನೂ ತುಂಬಾನೇ ಚೆನ್ನಾಗಿ ಬರುತ್ತೆ. ಇದು ಆಲ್ಮೋಸ್ಟ್ ಎಗ್ ತಿಂದಂಗೆ ಫೀಲ್ ಆಗುತ್ತೆ ನೋಡಿ. ಈ ರೀತಿ ಬ್ರೆಡ್ ಅನ್ನ ಮಿಕ್ಸಿಂಗ್ ಬೌಲ್ ನಾವೇನ್ ಮಿಕ್ಸ್ ಮಾಡ್ಕೊಂಡಿದೀವಲ್ಲ ಅದನ್ನಲ್ಲಿ ಎದ್ಬಿಟ್ಟು ಈ ರೀತಿ ಹೆಂಚಿನಲ್ಲಿ ಇಟ್ಕೊಂಡು ಅದ್ರ ಮೇಲೆ ಸ್ವಲ್ಪ ನಿಮ್ಗೆ ಬೇಕಾದ್ರೆ ತುಪ್ಪ ಇಲ್ಲ ಎಣ್ಣೆ ಏನ್ ಬೇಕಾದ್ರೂ ಹಾಕೋಬಹುದು. ಹಾಕೊಂಡು ಈ ರೀತಿ ಚೆನ್ನಾಗಿ ಸಿಮ್ಮಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ತಿರ್ ನೋಡ್ತಿದ್ರಲ್ಲ, ತುಂಬಾನೇ ಚೆನ್ನಾಗಿ ಬರುತ್ತೆ. ಅಂಡ್ ಇವಾಗ ಬೇಳೆನೂ ಕೂಡ ಬೆಂದಿದೆ. ಸೊ ಇದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಹಾಕೊಳ್ತೀನಿ. ಸೊ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕೊಂಡಿದ್ದೀನಿ, ಹಾಗೆ ಕರಿಬೇವು ಮತ್ತೆ ಎರಡು ಮೀಡಿಯಂ ಸೈಜ್ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇದನ್ನು ಕೂಡ ಹಾಕೊಂಡಿದ್ದೀನಿ.
ಆ್ಯಂಡ್ ಇವಾಗ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಒಂದು ಮೀಡಿಯಮ್ ಸೈಜ್ನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಎರಡು ಬದನೆಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು. ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈ ಒಂದು ಪಪ್ಪು ಟೈಪ್ ಮಾಡಿದ್ರೆ ನೀವು ತುಂಬಾನೇ ಚೆನ್ನಾಗಿ ಬರುತ್ತೆ. ಮೇಲೆ ಸ್ವಲ್ಪ ನಾನು ಪೆಪ್ಪರ್ ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆ ಇದನ್ನ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸೊಪ್ಪು, ಅದನ್ನೆಲ್ಲ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಬೇಯಿಸ್ಕೊಂಡಿದ್ದ ಬೇಳೆನೆಲ್ಲ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನೋಡ್ತಿರ್ಬೋದು, ಒಂದು ಹತ್ತು ನಿಮಿಷ ಇದನ್ನ ಕುದ್ರೆ ಸಾಕು. ನಿಮ್ಗೆ ಖಾರ ಇನ್ನೂ ಬೇಕು ಅಂತಂದ್ರೆ ಖಾರದ ಪುಡಿ, ಅರಿಶಿನ ಪುಡಿ ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದು ಕುದಿ ಬರೋ ತನಕ ವೆಯ್ಟ್ ಮಾಡಿ. ಸೊ ನಿಮ್ಮ ಒಂದು ಗಟ್ಟಿಯಾಗಿರೋಂಥ ಒಂದು ಪಪ್ಪು ರೆಡಿಯಾಗಿರುತ್ತೆ.
ಹಿಂಗೊಂದು ಗಿಫ್ಟು.
ಏ ನೋಡಿದೆ ನಾನು.
ಹ್ಞೂ ನೋಡಿ ಏನು ಅಂತೇಳಿ ಓಪನ್ ಮಾಡಿ ನೋಡು.
ಬಾಳೆಹಣ್ಣು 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 ಗುಣ.
ಹ್ಞೂ ತಗ್ಗಿ.
<laughs>
ಚೆನ್ನಾಗಿದೆ ಅಲ್ಲ? ಅಂತೂ ಇಂತೂ ನಮ್ಮ ಮನೆಗೆ ಬಾಳೆಹಣ್ಣು ಗೊನೆ ಬಂದು ಸೇರ್ತು.
ಕ್ಯೂಟ್ ಆಗಿದೆ.
ಇಲ್ಲೆಲ್ಲ ಇನ್ನೂ ಲೈಕ್ ಅಂದರೆ ಇನ್ನೂ ಒಂದು ಎರಡು ಮೂರು ಸ್ಟೆಪ್ಪು ನಾನು ಹಾಕಿದೆ. ಇದಕ್ಕೊಂದು ಮೂರು ಹಾಕಿದೆ, ಇದಕ್ಕೊಂದು ಎರಡು ಹಾಕಿದೆ ಸ್ಟೆಪ್ಪು. ಸೊ ಇದಕ್ಕಿನ್ನ ಏನು ಅಂತಂದರೆ ಬ್ಲ್ಯಾಕ್ ಡಾಟ್ಸ್ ಇಡಬೇಕು, ಅದೊಂದು ಸ್ವಲ್ಪ ಪೆಂಡಿಂಗ್ ಇದೆ.
ತಗೊಳ್ಳಿ ಬಾಳೆಹಣ್ಣು, ಮಾರಾಟಕ್ಕೆ ಇದೆ.
ಸೊ ಅಂತೂ ಇಂತೂ ವರಮಹಾಲಕ್ಷ್ಮಿ ಹಬ್ಬದ್ದು ಬಾಳೆಹಣ್ಣಿನ ಗೊನೆ ರೆಡಿಯಾಗಿದೆ. ಸೊ ಇನ್ನೂ ಒಂದು ಕೆಲವೊಂದೆಲ್ಲ ಇನ್ನೂ ರೆಡಿ ಮಾಡ್ಕೋಬೇಕು, ಏನು ಅಂತ ಮುಂದೆ ಹೋಗ್ತಾ ಹೋಗ್ತಾ ನೋಡಿ, ಓಕೆನಾ? ಸೊ ಇವಾಗ ನಾವು ಸ್ಯಾರಿ ಶಾಪಿಂಗ್ ಹೋಗ್ತಾ ಇದೀವಿ, ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೊಗೊಳಕ್ ಹೋಗ್ತಾ ಇದೀವಿ.
ಸೊ ಸ್ಯಾರಿ ನೋಡೋಣ ಅಂತ ಹೇಳಿ ನಾವು ಹೊರಟ್ವಿ. ಆ್ಯಂಡ್ ಇಲ್ಲಿ ಅಂದರೆ ಅವರು ಮನೆಯಲ್ಲೇ ಸ್ಯಾರಿ ಸೇಲ್ ಮಾಡೋದು. ಅಂದರೆ ಮನೆ ಅಂದರೆ ಅವರು ಒಂದು ಮನೇನ ಸ್ಯಾರಿ ಸೇಲ್ ಮಾಡೋದಕ್ಕೋಸ್ಕರ ಒಂದು ಮನೇನ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಅವ್ರು ಏನೇ ಸ್ಯಾರೀಸ್ನ ಇಡ್ಬೇಕಂತಂದ್ರೂ ಕೂಡ ಅಷ್ಟೇ ಅವರು ಬೀರುನಲ್ಲೇ ಇಡ್ತಾರೆ. ಸೊ ಇದು ಅವರ ಸ್ಪೆಷಾಲಿಟಿನೇ ಅಂತಲೇ ಹೇಳ್ಬೋದು. ಸೊ ಈ ಥರ ಬೀರುನಲ್ಲಿ ಸ್ಟೋರ್ ಮಾಡಿಡೋದ್ರಿಂದ ಸ್ಯಾರಿ ಕೂಡ ನೀಟಾಗಿರುತ್ತೆ ಆ್ಯಂಡ್ ಕ್ಲೀನ್ ಆಗಿರುತ್ತೆ ಆ್ಯಂಡ್ ವೆಲ್ ಐರನ್ ಆಗಿರುತ್ತೆ. ಸೊ ಅವರು ನಿಮ್ಗೆ ಯಾವ್ದು ಬೇಕು ಅಂತ ಚೂಸ್ ಮಾಡ್ಕೊಳ್ಳೋದಕ್ಕೆ ಬಿಡ್ತಾರೆ. ಆ್ಯಂಡ್ ನಿಮಗೆ ಕಲರ್ ಕಾಂಬಿನೇಷನ್, ಪ್ರೈಸ್, ಆ ಪ್ರೈಸ್ ತಕ್ಕನಂಗೆ ಆ ಬೀರು ಅಂದರೆ ಒಂದು ಕಂಪಾರ್ಟ್ಮೆಂಟಲ್ಲಿ ಇಟ್ಕೊಂಡಿರ್ತಾರೆ. ಆ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ತ್ರೀ ತೌಸಂಡಿಂದ ಇದೆ. So three thousand, four thousand, five thousand, six thousand ಈ ಥರ ಇದೆ. ಅವರು ಪ್ರೈಸ್ ಹೇಳೋದು ಏನು ಅಂತಂದರೆ ಒಂದು ಫೈವ್ ತೌಸಂಡ್ ಹೇಳ್ತಾರೆ. ಅದ್ರ ಡಿಸ್ಕೌಂಟು ಒಂದೂವರೆ ಸಾವಿರ ಈ ರೀತಿ ಡಿಸ್ಕೌಂಟ್ ಕೊಡ್ತಾರೆ. ಸಮ್ ಪರ್ಸೆಂಟೇಜ್ ಒಂದು ಫಾರ್ಟಿ ಪರ್ಸೆಂಟ್, ತರ್ಟಿ ಪರ್ಸೆಂಟ್ ಈ ರೀತಿ ಡಿಸ್ಕೌಂಟ್ ಕೊಡ್ತಾರೆ. ಸೊ ನಾನೆಲ್ಲಾನು ಚೆಕ್ ಮಾಡ್ತಾನೆ ಹೋಗ್ತಾ ಇದ್ದೆ. ಸೊ ಪ್ರೈಸಸ್ ಎಲ್ಲ ಸ್ವಲ್ಪ ಆ ಕ್ವಾಲಿಟಿಗೆ ತಕ್ಕನಂಗೆ ಸ್ವಲ್ಪ ನನಗೆ ಜಾಸ್ತಿ ಅನಿಸ್ತು. ಬಟ್ ಕೆಲವೊಂದು ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿತ್ತು. ನನಗಂತೂ ಈ ಸೀರೆ ಎಸ್ಪೆಷಲಿ ಹೇಳಬೇಕಂದ್ರೆ ಈ ಸೀರೆ ತುಂಬಾ ಇಷ್ಟ ಆಯಿತು. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಹೇಳಿದ್ರು. ಸೊ ಇದಕ್ಕೆ ಜಸ್ಟ್ ಫೈವ್ ಹಂಡ್ರೆಡ್ ಅಷ್ಟೇ ಡಿಸ್ಕೌಂಟ್ ಕೊಡೋದು ಅಂತ ಹೇಳಿದ್ರು. ಸ್ವಲ್ಪ ಪ್ರೈಸ್ ಜಾಸ್ತಿ ಅನಿಸ್ತು ನನಗೆ. ಮತ್ತು ಇನ್ನೊಂದು ಏನು ಅಂತಂದರೆ ಒಳಗಡೆ ಬುಟ್ಟ ಏನಿದೆ ಕಂಟಿನ್ಯೂಟಿ ಆಗಿ ಅದು ಸ್ಟಿಚಿಂಗ್ ಅದೇನು ನೇಯ್ದಿರ್ತಾರಲ್ವ, ಅದು ಕಂಟಿನ್ಯೂ ಆಗಿದೆ. ಸೊ ನಾವು ಸ್ಯಾರಿ ಹಾಕೊಂಡಾಗ ಅದು ಎಲ್ಲಿ ಸಿಕ್ಕಾಕೊಂಡು ಫುಲ್ ಸ್ಯಾರಿ ಹಾಳಾಗೋಗುತ್ತೆ ಅಂತ ಹೇಳಿ ನನ್ಗೆ ಅದೊಂದು ಭಯ, ಅದಕ್ಕೆ ಅದು ಬೇಡ ಅಂತ ಹೇಳಿದೆ. ಬಟ್ ಆ ಕಲರ್ ಕಾಂಬಿನೇಷನ್ನು ಎಲ್ಲಾನು ನನ್ಗೆ ಓವರ್ ಆಲ್ ತುಂಬಾನೇ ಇಷ್ಟ ಆಯಿತು. ಆ್ಯಂಡ್ ಗ್ರೀನ್ ಮತ್ತು ಬ್ಲೂ, ಬ್ಲೂ ಪಲ್ಲು ತುಂಬಾನೇ ಗ್ರ್ಯಾಂಡ್ ಆಗಿತ್ತು. ಬಟ್ ಗ್ರೀನ್ ಅದಷ್ಟು ನನಗೆ ಸೂಟ್ ಆಗಲಿಲ್ಲ. ಸೊ ಮತ್ತೆ ನೋಡೋಣ ಅಂತ ಹೇಳ್ಕೊಂಡು ರಿಟರ್ನ್ ವಾಪಸ್ ಮನೆಗೆ ಬಂದ್ಬಿಟ್ವಿ. ಏನು ಪರ್ಚೇಸ್ ಮಾಡಲಿಲ್ಲ.
So hi friends, welcome back. And ಇವಾಗ ನಾವು ವಾಪಸ್ ಬಂದ್ಬಿಟ್ವಿ. ಯಾಕೋ ನಮಗೆ ಸ್ಯಾರಿ ಸ್ಯಾರಿ ಎಲ್ಲ ಕಲೆಕ್ಷನ್ ಚೆನ್ನಾಗಿದೆ, ಬಟ್ ಸಾಫ್ಟ್ ಸಿಲ್ಕು ಅದೇನು ರೇಷ್ಮೆ ಸೀರೆ ಅಂತನೂ ಅಲ್ಲ. ಆ್ಯಂಡ್ ಪ್ರೈಸ್ ವೈಸ್ ನೋಡಿದ್ರೆ ತುಂಬ ಹೈ ಬಜೆಟಲ್ಲಿ ಹೇಳಿದ್ರು, ನೀವು ಆಲ್ರೆಡಿ ನೋಡಿರ್ತೀರ. ಸೊ ಅದಕ್ಕೋಸ್ಕರ ಯಾಕೆ ನೋಡೋಣ, ಪೋತೀಸ್ಗೆ ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಆಲ್ರೆಡಿ ಕೊಲೀಗ್ಸ್ ಎಲ್ಲ. ಸೊ ನಮ್ಮ ಪ್ರಿನ್ಸಿಪಲ್ನವ್ರನ್ನೂ ಕೇಳಿದೆ, ಯಾಕೆ ಪೋತೀಸಲ್ಲಿ ತುಂಬ ಕಲೆಕ್ಷನ್ಸ್ ಇದೆ, ಹಾಗೆ ಪ್ರೈಸಸ್ ಕೂಡ ಕಮ್ಮಿ ಇದೆ, ಆ್ಯಂಡ್ ಇನ್ನೊಂದು ಎರಡು ಸಾವಿರ ಹಾಕಿದ್ರೆ ರೇಷ್ಮೆ ಸೀರೆನೇ ಬರ್ತಿತ್ತಲ್ಲ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ like four thousand five thousand ಆ ಥರ ಹೇಳೋ ಹೇಳಿದ್ರು. ನಾರ್ಮಲ್ ಸ್ಯಾರಿಗೇ ಆ ಥರ ಹೇಳಿದ್ರು. ಬಟ್ ರೇಷ್ಮೆ ಸ್ಯಾರಿ ಇನ್ನೊಂದು ಎರಡು ಸಾವಿರ ಮೂರು ಸಾವಿರ ಆಗಿಬಿಟ್ರೆ ರೇಷ್ಮೆ ಸ್ಯಾರಿನೇ ಬರುತ್ತೆ. ಅದಕ್ಕೋಸ್ಕರ ರಿಟರ್ನ್ ಬಂದುಬಿಟ್ಟೆ. ಸೊ ಪೋತೀಸ್ಗೆ ಹೋದಾಗ ನಾನು ನಿಮಗೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ ಖಂಡಿತವಾಗ್ಲೂ, ಓಕೆನಾ? ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕೆ ಹೋಗಬೇಡಿ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಪೋತೀಸ್ಗೆ ಹೋದಾಗ ಸ್ಯಾರಿ ಏನು ನಾನು ವ್ಲಾಗ್ ಮಾಡಿರ್ತೀನಲ್ಲ, ಅದನ್ನು ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಇದ್ರಲ್ಲಿ ಯಾವುದಾದ್ರೂ ಸ್ಯಾರಿ ಇಷ್ಟ ಆಗಿದ್ದರೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನಾನು ನಿಮಗೆ ಕೇಳಿ, ಅದಾದ ಮೇಲೆ ನಾನು ಕಾಂಟ್ಯಾಕ್ಟ್ ನಂಬರ್ನ ಶೇರ್ ಮಾಡ್ತೀನಿ ನಿಮಗೆ. ಸೊ ಯಾಕಂದರೆ ನಾನು ಕೂಡ ಸುಮ್ಮನೆ ಕಾಂಟ್ಯಾಕ್ಟ್ ನಂಬರ್ ಕೊಡೋದು, ನೀವು ಯಾರೂ ಹೋಗದೆ ಇರೋದು ಬೇಡ ಅಲ್ಲ. ಸೊ ನೀವು ಕೇಳಿ, ನಿಮ್ಗೆ ಬೇಕು ಅಂತಂದರೆ ನಾನು ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ.
ಆ್ಯಂಡ್ ಇವಾಗ ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ನಾನು ಬಾಳೆಕಾಯಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಬೇಯಿಸ್ಕೊಂಡು. ಆ್ಯಂಡ್ ಅದಕ್ಕಿಂತ ಮುಂಚೆ ಕಾಳುಗಳನ್ನೆಲ್ಲ ನೆನೆಸಿಟ್ಟಿದ್ದೆ ನಾನು ಒಂದು ಹಿಂದಿನ ದಿವಸನೇ. ಸೊ ಈ ಕಾಳುಗಳನ್ನೆಲ್ಲಾನು ಅಷ್ಟೇ ನಾನು ಒಂದು ಬಿಳಿ ಬಟ್ಟೆನಲ್ಲಿ ಈ ರೀತಿ ಎಲ್ಲಾನು ಮೊಳಕೆ ಬರ್ಸ್ಕೊಳ್ಳೋದಕ್ಕೆ ಕಟ್ಟಿಟ್ಕೊಳ್ತಾ ಇದ್ದೀನಿ. ಸೊ ಇದನ್ನೆಲ್ಲಾನು ಅಷ್ಟೇ ಎರಡು ಪಾತ್ರೆನಲ್ಲಿ ನೀಟಾಗಿ ತುಂಬಿಸಿಟ್ಕೊಳ್ತಾ ಇದ್ದೀನಿ. ಆ್ಯಂಡ್ ನನಗೂ ಕೂಡ ಅವಾಗವಾಗ ಏನಾದರೂ ಸ್ನ್ಯಾಕ್ಸ್ ಬೇಕು ಅನ್ನೋವಾಗ ಸೊ ಇದನ್ನು ಈಸಿಯಾಗಿ ಮಾಡ್ಕೋಬೋದು, ಇಲ್ಲಾಂದರೆ ಕಾಳು ಪಲ್ಯ ಆ ಥರನೂ ಕೂಡ ಮಾಡ್ಕೋಬೋದು. ಆ್ಯಂಡ್ ಇವಾಗ ನೋಡ್ತಿರ್ಬೋದು ರಾತ್ರಿಗೆ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಬನಾನಾ ಫ್ರೈ ಕೂಡ ರೆಡಿ ಆಗಿದೆ.